ಇದು ಪಂಚಾಯತ್ ಪರ್ಮಿಷನ್ ಇದೆ ನಾನು ತಗೊಂಡಿರೋದು ಇದು ನಾನು ಕಂದಾಯ ಕಟ್ಟಿರೋದು ಇದು ಮಾಹಿತಿ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇನ್ನೋಸಿ ತಗೊಂಡಿದ್ದೀನಿ ಮತ್ತು ಪ್ರವಾಸ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ ನಮಸ್ಕಾರ ನಾನು ಸರ್ಫ್ರಾಜ್ ಖಾನ್ ಈಗ ಸದ್ಯಕ್ಕೆ ಪ್ರೈವೇಟ್ ಸೆಕ್ರೆಟರಿ ಜಮೀರ್ ಅಹಮದ್ ಖನ್ಸಾರ್ ಅವರಿಗೆ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಹಿಂದೆ ತಮಗೆಲ್ಲ ನಾನು ಪರಿಚಯ ಇದ್ದೀನಿ ಜಾಯಿಂಟ್ ಕಮಿಷನರ್ ಆಗಿ ಅಡಿಷನಲ್ ಕಮಿಷನರ್ ಆಗಿ ಮತ್ತು ಕೆಲವೊಂದು ಕಾಲದಲ್ಲಿ ಸ್ಪೆಷಲ್ ಆಗಿ ಕೆಲಸ ಮಾಡಿದ್ದೀನಿ ಮೋಸ್ಟ್ ಇಂಪಾರ್ಟೆಂಟ್ಲಿ ಸಾಲಿಡ್ ಬುನ್ಸ್ ಮತ್ತು ಸೊಲೋ ಅಡ್ವೈಸ್ ಬಗ್ಗೆ ಸಾಕಷ್ಟು ನಗರದಲ್ಲಿ ಕೆಲಸ ಮಾಡಿದ್ದೀನಿ ಇವತ್ತು ಆಕಸ್ಮಿಕವಾಗಿ ಬೆಳಗ್ಗೆಯಿಂದ ಒಂದು ಕೆಲವೊಂದಷ್ಟು ಚಾನೆಲ್ಗಳು ತಪ್ಪು ಮಾಹಿತಿ ಕೊಟ್ಟು ಚಾನೆಲ್ಸಲ್ಲಿ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ಎಲ್ಲ ಕಡೆ ಇದು ವೈರಲ್ ಮಾಡ್ತಾ ಇದ್ದಾರೆ ವಿಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ ಅದರಲ್ಲಿ ಏನು ಹೇಳ್ತದೆ ಅಂತ ಹೇಳಿದರೆ ನಾನು ಅಕ್ರಮವಾಗಿ ಒಂದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ತಾರಕ ಜಲಾಶಯದಲ್ಲಿ ಮತ್ತು ಅದಕ್ಕೆ ಯಾವುದೇ ಥರ ಲೈಸೆನ್ಸ್ ಆಗಿರ್ಬೋದು ಮತ್ತು ಪರ್ಮಿಷನ್ ಆಗದಿರೋದು ನಾನು ಇದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ಅಂತ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ ಮೊದಲನೇದಾಗಿ ನನಗೆ ಗೊತ್ತಿರೋರು ಪ್ರತಿಯೊಬ್ಬರಿಗೂ ಗೊತ್ತಿದೆ ಇದು ಎರಡು ಸಾವಿರದ ಆರು ನಾನು ಈ ಆಸ್ತಿಯನ್ನು ಕೊಂಡ್ಕೊಂಡಿದ್ದೆ ಇದರಲ್ಲಿ ನಾನು ಫಾರ್ಮ್ ಹೌಸ್ ಕೊಂಡ್ಕೊಳ್ಳಿಕ್ಕೆ ನಾನು ನನ್ನ ಹತ್ರ ಎಲ್ಲ ರೀತಿಯ ಪರ್ಮಿಷನ್ನು ಅದೊಂದು ಪಂಚಾಯತಿದ ಪರ್ಮಿಷನ್ನು ನಾನು ತಗೊಂಡಿರೋದು ಮತ್ತು ಇದು ಪಂಚಾಯಿತಿದು ಪರ್ಮಿಷನ್ ಇದೆ ನಾನು ತೊಗೊಂಡಿರೋದು ಇದು ನನ್ನ ಜೊತೆಗೆ ಶೇರ್ ಮಾಡ್ತೀನಿ ತಮ್ಮ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ತೇನೆ ಮತ್ತೆ ಅದಕ್ಕೆ ಕಂದಾಯ ಕಟ್ಟಲ್ಲ ಅಂತ ಹೇಳ್ತಾರೆ ಅದು ಕೋಟಿ ಕಂದಾಯ ಕಟ್ತಾ ನಾನು ಇದು ನಾನು ಕಂದಾಯ ಕಟ್ಟಿರೋದು ಇದು ಮಾಹಿತಿ ಮತ್ತೆ ಅದು ಫಾರೆಸ್ಟ್ ಇಂದ ನನಗೆ ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಕಟ್ಟಿದೀವಿ ಅಂತ ಹೇಳ್ತೀವಿ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ ಯಾವ ಯಾವ ಸಲ ಇದು ಎರಡ್ ಸಾವಿರದ ಹದಿನಾರಲ್ಲಿ ಇದು ನಾವು ಅವಾಗಲೇ ಕೊಟ್ಟಿದ್ದಾರೆ ಇದು ಎಲಿಫೆಂಟ್ ಅಲ್ಲಿ ಬರಲ್ಲ ಅಂತ ಇದು ವಾಸವಾದಂತ ಮನೆ ಇದು ನಾನು ಇಲ್ಲಿ ಸುಮಾರು ನಾನು ನನ್ನ ಮಕ್ಕಳು ನನ್ನ ಕುಟುಂಬ ನನ್ನ ಮಕ್ಕಳು ಇಲ್ಲಿ ಬೆಳೆದಿದ್ದಾರೆ ಚಿಕ್ಕವರಿಂದ ದೊಡ್ಡವರಾಗಿದ್ದಾರೆ ಈ ಮನೆಯಲ್ಲಿ ಮತ್ತೆ ಈ ಮನೆಯಲ್ಲಿ ಬಂದಿದ್ದೀವಿ ಈಗ ನಾನು ಸುಮಾರು ಮೂವತ್ ಆರು ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆಗ್ತಾ ಇದ್ದೀನಿ ಸದ್ಯದಲ್ಲೇ ಇಲ್ಲಿ ನಾನು ಒಂದು ವಾಸದ ಮನೆ ಮಾಡಿಕೊಂಡು ಒಂದು ಫಾರ್ಮ್ ಸ್ಟೇಗೆ ಹೋಮ್ ಸ್ಟೇಗೆ ಗೌರ್ಮೆಂಟ್ ಇಂದ ದುಡ್ಕೊಳ್ಳಿ ಡಿಪಾರ್ಟ್ಮೆಂಟ್ ಫಾರ್ವರ್ಡ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇನ್ಒಿ ತಗೊಂಡಿದ್ದೀನಿ ಮತ್ತೆ ಮತ್ತೆ ಪ್ರವಾಸ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ ಹೋಮ್ ಸ್ಟೇಗೆ ಮತ್ತೆ ರೆಸಾರ್ಟ್ಗೆ ಸಾಕಷ್ಟು ವ್ಯತ್ಯಾಸಗಳಿದೆ ಹೋಮ್ ಸ್ಟೇದ ಇರೋ ಮನೆಯಲ್ಲಿ ನಾವು ನಡ್ಸ್ಕೊಂಡು ನಡ್ಕೊಂಡು ಹೋದ್ರೆ ಇಲ್ಲೇ ಒಂದೇನಾದ್ರೆ ವೀಕೆಂಡ್ಸ್ ಅಲ್ಲಿ ನಾವು ಅತಿಥಿಗಳೇನು ಬರ್ತಾರೆ ಆ ಅತಿಥಿಗಳಿಗೆ ನಾವೇನ್ ಮಾಡ್ತೀವಿ ಅವ್ರ ಊಟಕ್ಕೆ ನಾವು ಚಾರ್ಜ್ ಮಾಡ್ತೀವಿ ಏನಕ್ಕೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರೆ ಈಗ ನಾನು ರಿಟೈರ್ ಆಗ್ತಾ ಇದ್ದೀನಿ ಒಂದು ಆರು ತಿಂಗಳಲ್ಲಿ ನಾನು ಒಂದು ಏನೋ ಒಂದು ನನಗೆ ನನ್ನ ಅಡ್ವೆಂಚರ್ ನನಗೆ ನೇಚರ್ ಅಂತ ತುಂಬ ಇಷ್ಟ ನಾನು ಇಲ್ಲಿ ಇದ್ದುಕೊಂಡು ಜೊತೆ ಜೊತೆಗೆ ನನಗೂ ಒಂದು ಏನೋ ಒಂದು ಜೀವನದ ಒಂದು ದಾರಿ ಆಗುತ್ತೆ ರಿಟೈರ್ ಆನ್ ಆದಮೇಲೆ ನನ್ನ ಪ್ಯಾಷನ್ ನಾನು ಏನಿತ್ತು ನನ್ನ ಲೈಫಲ್ಲಿ ಇತ್ತು ನನಗೆ ಮಾಡೋಕ್ಕಾಗಿಲ್ಲ ರಿಟೈರ್ಮೆಂಟ್ ಆದಾಗೂ ನಾನು ಮಾಡೋಣ ಅಂತ ನನಗಿಷ್ಟ ಆಯಿತು ಇದು ಫಾರ್ಮ್ ಹೌಸ್ ಮಾಡೋದಾಗಲಿ ಒಂದು ಇದು ಕಾನೂನು ಬದ್ಧವಾಗಿ ಒಂದು ಹೋಮ್ ಸ್ಟೇ ಮಾಡೋದು ತಪ್ಪ ಇದರಲ್ಲಿ ಯಾವ ರೀತಿ ಇದು ನನಗೆ ಇದು ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಮೀಡಿಯಾ ಇದ್ರೆ ರೆಸ್ಪಾನ್ಸಿಬಲ್ ಆಗಿ ಹೇಳಬೇಕು ನಾನು ಮಾತಾಡ್ಬೇಕು ಆಗ್ಬೋದಾಯಿತು ನನ್ ಕೇಳಬೇಕಾಯ್ತು ನೀವು ಯಾಕೆ ನೀವು ಇದು ಇಲ್ಲಿಗೆಲ್ಲ ಆಗಿ ನಡೆಸ್ತಾ ಇದ್ದೀರಾ ಅಂತ ಇಪ್ಪತ್ತು ವರ್ಷ ಆಗಿದೆ ಈ ಜಮೀನ್ ಕೊಂಡ್ಕೊಂಡು ಇಪ್ಪತ್ತು ವರ್ಷ ಆಗಿದೆ ಹದಿನಾಲ್ಕು ಹದಿನೇಳು ವರ್ಷ ನನ್ನ ಮಗ ನನ್ನ ಮಗಳಿಗೆ ನನ್ನ ಮಗಳಿಗೆ ಇಪ್ಪತ್ತೈದು ವರ್ಷ ನನ್ನ ಇಪ್ಪ ಇಪ್ಪತ್ತೊಂದು ವರ್ಷ ನಾನು ಭುಜದ ಮೇಲೆ ಎತ್ಕೊಂಡು ಬರ್ತಾ ಇದ್ದೀವಿ ಫಾರ್ಮ್ಗೆ ನಾನು ಇದ್ದಾಗ ಅವಾಗಿಂದ ನನ್ನ ಪ್ರತಿ ಮನೆ ಮನೆಯವ್ರು ನನಗೆ ಗೊತ್ತಿದ್ದಾರೆ ಇಲ್ಲಿ ಕೆಲವೊಂದಷ್ಟು ಜನ ಬ್ಲಾಕ್ ಮೇಲರ್ಸ್ ಸೇರ್ಕೊಂಡು ಬಿಡಿಯಾದವ್ರಿಗೆ ಕರ್ ಕರ್ಕೊಂಡ್ ಬರ್ತಾ ಇದಾರೆ ಬ್ಲಾಕ್ ಮೇಲ್ ಮಾಡ್ತಾರೆ ಇಲ್ಲಿ ಬಕ್ ತಗೊಂಡ್ ಬಂದ್ಬಿಟ್ಟು ದಿನನಿತ್ಯ ಬರೋದು ಬ್ಲಾಕ್ ಮೇಲ್ ಮಾಡೋದು ಮುಂದುವರೆದು ನಾನೇನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂತ ಹೇಳಿದರೆ ನಾನು ಯಾವತ್ತೂ ನನ್ನ ಜೀವನದಲ್ಲಿ ಯಾವುದೇ ಥರ ಅಕ್ರಮವಾದಂಥ ಕೆಲಸ ಮಾಡಿಲ್ಲ ನನ್ನ ಇಪ್ಪತ್ತು ಆರು ಇಪ್ಪತ್ತೇಳು ಸರ್ವಿ ವರ್ಷ ಸರ್ವಿಸಲ್ಲಿ ಯಾವುದೇ ಥರ ನನ್ನ ಮೇಲೆ ಎನ್ಕ್ವೈರಿ ಆಗಿರಲಿ ಭ್ರಷ್ಟಾಚಾರದ ಆರೋಪ ಆಗಲಿ ನನಗೆ ಯಾವತ್ತೂ ಯಾರು ನನಗೆ ತಗಲಿಲ್ಲ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇನೆ ಈ ವಿಷಯದಲ್ಲಿ ಈಗ ಈ ರೀತಿ ಒಂದು ಮೀಡಿಯಾದವರು ಆರೋಪ ಮಾಡೋದು ಬಹುಶಃ ನನಗೆ ಕೇಳ್ಬೋದಾಯ್ತು ಸರ್ ಈ ತರ ಆಗಿದೆ ಅಂತಲ್ಲ ಸುಮಾರು ಜನ ನನಗೆ ಪರಿಚಯ ಇದ್ದಾರೆ ಮತ್ತೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಸೀನಿಯರ್ ಅವ್ರ ಸೀನಿಯರ್ಸ್ ಚೀಫ್ ಎಡಿಟರ್ಸ್ಗಳಿಗೆ ಅವ್ರು ಕೇಳಿದ್ರೆ ಬಹುಶಃ ಅವರಾದರೂ ಇವ್ರಿಗೆ ಗೈಡ್ ಮಾಡ್ತಾ ಇದ್ರು ಯಾವ್ದಂತೆ ಕೇಳ್ರಪ್ಪ ಕೇಳ್ಬಿಟ್ಟು ಏನಾಗ್ತಾ ಇದೆ ಅಂತ ಕೇಳಿ ಅಂತ ಆ ರೀತಿ ಒಂದೇ ಸತಿ ತಗೊಂಡು ಎಕ್ದ್ ಒಬ್ಬ ಅಧಿಕಾರಿ ಒಂದು ಸೀನಿಯರ್ ಅಧಿಕಾರಿ ಮೇಲೆ ಈ ರೀತಿ ಒಂದು ತಪ್ಪ ಆರೋಪ ಮಾಡೋದು ಮತ್ತೆ ಈ ತರ ಯಾವುದೇ ಪರ್ಮಿಷನ್ ಇಲ್ಲ ಅಂತ ಯಾರು ನಿಮ್ಗೆ ಹೇಳಿದ್ದಾರೆ ಇದು ಯಾರು ಮಾಹಿತಿ ಕೊಟ್ಟಿದ್ದಾರೆ ತಮಗೆ ಪರ್ಮಿಷನ್ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಆಕ್ಟಿವಿಸ್ಟ್ ಅಂತ ಹೇಳ್ಬಿಟ್ಟು ಮಾತಾಡ್ತಾರಲ್ಲ ಅದರಲ್ಲಿ ಯಾ ಬಂದು ತಾರಕ ಜಲಾಶಯಲ್ಲಿ ಇಲ್ಲಿ ಸಮಸ್ಯೆಗಳನ್ನ ಯಾವ್ತಾನ ಬಂದು ನೋಡಿದಾರೆ ಯಾರನ್ನ ಇಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ನನ್ ಮನೆ ಒಂದು ಫಾರೆಸ್ಟ್ ಆಫೀಸ್ ತರ ಕೆಲಸ ಮಾಡುತ್ತೆ ಆಫೀಸರ್ಸ್ ರಾತ್ರಿ ದಿನ ರಾತ್ರಿ ಇಲ್ಲಿ ಬರ್ತಾರೆ ನೋಡ್ತಾರೆ ಪೆಟ್ರೋಲಿಂಗ್ ಮಾಡ್ತಾರೆ ನಾವು ಸಪೋರ್ಟ್ ಮಾಡ್ತೀವಿ ಏನಾದ್ರೂ ಸಮಸ್ಯೆ ಆದ್ರೆ ನಮ್ಗೆ ಕೆಲಸ ಮಾಡೋರು ಇಮಿಡಿಯೇಟ್ ಆಗಿ ಫಾರೆಸ್ಟ್ ಇನ್ಫಾರ್ಮೇಷನ್ ಕೊಡ್ತಾರೆ ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಅಕ್ರಮ ಚಟುವಟಿಕೆಗಳನ್ನ ಚೆರಿದ್ರೆ ಇನ್ಫಾರ್ಮ್ ಮಾಡ್ತಾರೆ ಇದೊಂದು ಸರ್ಕಾರಿ ಇದ್ರ ತರ ಕೆಲಸ ಮಾಡ್ತೀವಿ ಮತ್ತೆ ಟ್ರೈಬಲ್ಸ್ ಸಮಸ್ಯೆ ಆಗಿದ್ದಾಗ ಇಲ್ಲಿ ಕೂತ್ಕೊಂಡು ನಾವು ಅವಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನನ್ನ ಎಂಬ ಟ್ರೈಬಲ್ ವೆಲ್ಫೇರ್ ಆಗಿದ್ದಾಗ ಈ ಒಂದು ಕಚೇರಿ ತರದ ಟ್ರೈಬಲ್ ಆಫೀಸರ್ ಕಚೇರಿ ತರ ಇಲ್ಲಿ ಕೆಲಸ ಮಾಡ್ತಾ ಇತ್ತು ಆರ್ ಎಸ್ ಎಲ್ ಡಿಜಿಪಿ ಅವರು ಎಸ್ ಪಿಗಳೆಲ್ಲ ಇಲ್ಲಿ ಮೀಟಿಂಗ್ ಮಾಡ್ತಾ ಇದೀವಿ ನಾವು ಎಲ್ಲ ತರ ಮಾಡ್ತಾ ಇದೀವಿ ಅದರಲ್ಲಿ ಇವರು ಬಂದ್ಬಿಟ್ಟು ಇಪ್ಪತ್ತು ವರ್ಷ ಆದ್ಮೇಲೆ ಅಕ್ರಮ ಅಂತ ಇಪ್ಪತ್ತು ವರ್ಷ ನಂತರ ಕ್ರಮ ಕಾಣಿಸ್ತಾ ಇದೆಯಾ ಯಾವ್ದೇ ತರ ತುಂಬಾ ಸ್ವಲ್ಪ ಗಂಭೀರವಾಗಿ ಮಾತಾಡಬೇಕು ಯಾರ ಬಗ್ಗೆ ಆರೋಪಗಳು ಮಾಡ್ತಾ ಇದ್ದಾರೆ ಒಂದು ಆಮೇಲೆ ಮಿನಿಸ್ಟರ್ಗೆ ಪದೇ ಪದೇ ಮಿನಿಸ್ಟರ್ ಹೆಸರು ತರೋದು ತುಂಬಾ ತಪ್ಪು ಯಾವ್ದು ಯಾವ್ದರಲ್ಲೂ ಇಲ್ಲ ಪಾಪ ಅವರು ಅವ್ರ ಮಿನಿಸ್ಟರ್ ಅವ್ರ ಕೆಲಸ ಮಾಡ್ಕೊಂಡಿದ್ದಾರೆ ಅವರಿಗೆ ಅವ್ರ ಬಗ್ಗೆ ತಪ್ಪು ಮಾಹಿತಿ ಹಾಕೋದು ಮತ್ತೆ ಬೇರೆ ಬೇರೆ ತರ ಫೋಟೋಗಳು ಹಾಕೋದು ಮೀಡಿಯಾದಲ್ಲಿ ತೋರಿಸೋದು ತುಂಬಾ ಇಷ್ಟ ಬಂದ ಯಾಕಂದ್ರೆ ಡಿಜಿಟಲ್ ಮೀಡಿಯಾದಲ್ಲಿ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡಬಹುದು ಇವತ್ತು ಯಾವ ಯಾವ ಫೋಟೋಗಳು ಪರ್ಸನಲ್ ಫೋಟೋಸ್ ಎಲ್ಲ ನಮ್ಮದು ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ನಮ್ಮ ಪರ್ನಲ್ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ನಾವು ಶೇರ್ ಮಾಡ್ತೀವಿ ಅದು ತಗೊಂಡ್ಬಿಟ್ಟು ನ್ಯಾಷನಲ್ ಮೀಡಿಯಲ್ಲಿ ಐ ಮೀನ್ ಐನ್ ಇದು ಟಿವಿ ಮೀಡಿಯಾದೆಲ್ಲ ಹಾಕೋದು ಯಾವ ರೀತಿ ನಾನು ನನ್ನ ಮೀಡಿಯಾದವ್ರು ತಮಗೆಲ್ಲ ಫೀಲ್ ಮಾಡ್ತೀನಿ ಇನ್ನು ಮುಂದೆ ದಯ ಅಂತ ಕೆಲಸ ಹೋಗ್ಬಿಡಿ ಏನಾದಿದ್ರೆ ಕೇಳಿ ಸ್ಪಷ್ಟೀಕರಣ ಕೊಡ್ತೀವಿ ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಿರ್ ಏಬಲ್ ಟು ಆರ್ ಆಲ್ ಆಫ್ ಆರ್ ಆಸ್ ಸಿಟಿಸನ್ಸ್ ಆಸ್ ಎಬಿಲಿಟಿ ನಾವೆಲ್ಲ ಅಕೌಂಟಬಲ್ ಆಗಿರ್ತೀವಿ ಅಕೌಂಟಬಿಲಿಟಿಗೆ ನಾವು ಎಲ್ಲ ನಾವು ತಲೆ ಬಾಗಿಸಬೇಕಾಗತ್ತೆ ಖಂಡಿತವಾಗ್ಲೂ ನಾವು ಬಾಗೇ ಬಾಗ್ತೀವಿ ಮತ್ತೆ ನಾವು ಇದ್ರೆ ಏನಿದೆ ಅದು ಹೇಳಿ ಒಂದ್ಸತಿ ಹೇಳ್ದೆ ಕೇಳ್ದೆ ಬೆಳಿಗ್ ಕಂಟಿನ್ಯೂಸ್ ಆಗಿ ಇದು ಮಾಡ್ತಾರೆ ನನ್ನ ಹತ್ರ ಇರೋ ಸ್ನೇಹಿತರೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ನಿಮ್ ನಿನ್ ಬಗ್ಗೆ ಮಾತಾಡ್ತಾ ಇದಾರೆ ಈ ರೀತಿ ಮಾತಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ತುಂಬಾ ತುಂಬಾ ಬೇಜಾರು ಇಲ್ಲಿ ಕೆಲವೊಂದಷ್ಟು ಊರುಗಳಲ್ಲಿ ಬ್ಲಾಕ್ ಮೇಲರ್ ಉಟ್ಕೊಂಡಿದ್ದಾರೆ ಅವ್ರು ಬೇರೆ ಏನು ಕೆಲಸ ಇಲ್ಲ ಕುಡ್ಕೊಂಡು ಬರೋದು ಇಲ್ಲಿ ಏನಾಗಿದೆ ಇಲ್ಲಿ ಬೇಡ ಆಡ್ತಾ ಇದ್ರು ಕಂಟ್ರೋಲ್ ಮಾಡಿದೀವಿ ಇಲ್ಲಿ ಸ್ಪಿಟ್ ಆಡ್ತಾ ಇದ್ರು ಅದೆಲ್ಲ ಕಂಟ್ರೋಲ್ ಮಾಡಿದೀವಿ ಅದರಿಂದ ಏನಾಗಿದೆ ಅವ್ರು ಅಕ್ರಮವಾಗಿ ಮಾಡಿ ನಡೆಸಬೇಕು ಕೆಡ್ಸಕ್ಕೆ ನೋಡ್ತಾ ಇದ್ದಾರೆ ಇಲ್ಲಿಂದ ಮತ್ತೆ ಇನ್ ಯಾರೋ ಯಾರೋ ರೂಪೇಶ್ ರಾಜಣ್ಣ ಅಂತ ಬೇರೆ ಹುಟ್ಟಿದಾನೆ ಅವ್ನು ಬಂದ್ಬಿಟ್ಟು ಎಲ್ಲಾ ಕಡೆ ಅವ್ನು ಆಫೀಸ್ ಅಲ್ಲಿ ಬಂದಿದ್ದ ಅವ್ನೇನು ಸರ್ ನಾನು ಹಿಜಾಬ್ ಬಗ್ಗೆ ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೇರವಾಗಿ ಸರ್ ನಮ್ಗೆ ಏನಾದ್ರೂ ಧನ ಸಹಾಯ ದುಡ್ಡು ಕೊಡಿ ಸರ್ ನಮಗೆ ನಾವು ಎಲ್ಲ ಚಟುವಟಿಕೆ ಮಾಡ್ತೀವಿ ಅಂತ ಇಂಥ ಬ್ಲಾಕ್ ಮೇಲರ್ಸ್ ಎಲ್ಲ ಸಮಾಜದಲ್ಲಿ ಹುಟ್ಕೊಂಡು ನನ್ಗೆ ಸರ್ ನನ್ನ ದೊಡ್ಡ ಸೆಲೆಬ್ರಿಟಿ ನಾನು ನಾನು ಯಾವ್ದಾದ್ರು ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ನಾನು ತುಂಬಾ ಪಾಪ್ಯುಲರ್ ಆಗಿದ್ದೀನಿ ಅಂತ ಹೇಳಿದ ಇದನ್ನ ಲೈಸೆನ್ಸ್ ಅವ್ನ್ಗೆ ಬ್ಲಾಕ್ ಮೇಲ್ ಮಾಡಿ ಎಕ್ಸ್ಟ್ರಾಕ್ಷನ್ ಮಾಡ್ಲಿಕ್ಕೆ ಫೋನ್ ಮಾಡಿ ಒಂದ್ ಇಪ್ಪತ್ತು ಸತಿ ನಮ್ಮ ಕೆಲಸ ಮಾಡೋರಿಗೆ ಫೋನ್ ಮಾಡಿದ್ದಾನೆ ಮತ್ತೆ ಇಲ್ಲಿ ಊರವರಿಗೆ ಮಾಡಿಸಿ ಇನ್ಸ್ಟಿಗೇಟ್ ಮಾಡಿಸಿದ್ದೇನೆ ಮೀಡಿಯಾದವರಿಗೆ ಫೋನ್ ಮಾಡ್ತಿದ್ದಾನೆ ತಹಸೀಲ್ದಾರ್ಗಳಿಗೆ ಗಳಿಗೆ ಅಸಿಸ್ಟೆಂಟ್ ತಾಸ ವಿಲೇಜ್ ಗೆಲ್ಲ ಬೆದರ್ಸ್ತಾನೆ ಪೊಲೀಸ್ ಅವರಿಗೆ ಬೆದರಿಸ್ತಾನೆ ಏನಿದು ಕನ್ನಡ ಚಟುವಟಿಕೆಗಳು ಅಂತ ಹೇಳಿದ್ರೆ ಜನಕ್ಕೆ ಬ್ಲಾಕ್ ಮೇಲ್ ಮಾಡೋದಾ ಅಥವಾ ಕನ್ನಡ ರಕ್ಷಣೆಗೆ ಇವನ್ ಹೆಚ್ಚಾಗಿ ಕನ್ನಡ ರಕ್ಷಣೆ ಬಗ್ಗೆ ನಾವು ಮಾಡಿದ್ವಿ ಕನ್ನಡ ಕನ್ನಡಿ ಕಾರ್ಯಕ್ರಮ ಅಂತ ಕೆಜಿಎಫ್ ಅಲ್ಲಿ ಕಮಿಷನರ್ ಆಗಿದ್ದಾಗ ಕಂಪ್ಲೀಟ್ ಕೆಜಿಎಫ್ ಅಲ್ಲಿರುವಂತ ಟೆಮಿಲ್ ಬೋರ್ಡ್ಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟು ಕನ್ನಡದಲ್ಲೇ ಮಾಡಿಸಿದ್ದೀನಿ ನಾನು ಇದಕ್ಕೆ ಕೆಲಸ ನಾವು ಮಾಡಿದ್ದೀವಿ ಸುಮ್ನೆ ಶಾಲೆ ಹಾಕೊಂಡ್ಬಿಟ್ಟು ಊರಲ್ಲಿ ಸುತ್ತಕೊಂಡು ಜನಕ್ಕೆ ಬ್ಲಾಕ್ ಮೇಲ್ ಮಾಡೋದಲ್ಲಿ ಕನ್ನಡ ಹೋರಾಟ ಕಲಿತಾ ಇಲ್ಲ ನಮ್ಮ ಹತ್ರ ಕಲಿಬೇಕು ಯಾವ ರೀತಿ ಕನ್ನಡ ಕನ್ನಡ ಸಿದ್ಧರಿಗೆ ಹೋರಾಟ ಅಂತ ಅವ್ರ ಹತ್ರ ಕಲಿಬೇಕು ಇವರೆಲ್ಲ ಎಲ್ಲ ಬ್ಲಾಕ್ ಮೇಲ್ ಮಾಡ್ಕೊಂಡು ಸಮಾಜದಲ್ಲಿ ಹೆಸರು ತರ್ತಾ ಇದ್ದಾರೆ ಏನಂತ ತಿಳ್ಕೊಂಡಿದ್ದಾರೆ ಇವರು ಅಧಿಕಾರಿ ಕಂಡ್ ಖಂಡಿತವಾಗ್ಲಿ ಇನ್ ಮುಂದಿನ ದಿನದಲ್ಲಿ ಅವನ ಬಗ್ಗೆ ನಾನು ಖಂಡಿತವಾಗ್ಲೂ ಕ್ರಮ ತಗೊಂಡಿವೆ ಮತ್ತೆ ಇಲ್ಲಿರೋದಂತ ಮತ್ತೆ ನಾನು ತಮ್ಗೆಲ್ಲರೂ ಕಳಕಳಿ ಮನವಿ ಮಾಡ್ಕೊಳ್ತೀನಿ ಇದರಲ್ಲಿ ಯಾವುದೇ ಥರ ಅಕ್ರಮವಾಗಿಲ್ಲ ನಾನು ಎಲ್ಲ ನನ್ನ ಮಾಹಿತಿ ನನ್ನ ತಮಗೆ ಫೇಸ್ಬುಕ್ಕಲ್ಲಿ ನಾನು ಶೇರ್ ಮಾಡ್ತೀನಿ ಎಲ್ಲ ಡಾಕ್ಯುಮೆಂಟ್ಸ್ ಶೇರ್ ಮಾಡ್ತಿದ್ದೀನಿ ತಮ್ಮೆಲ್ಲರೂ ನನಗೆ ಯಾವತ್ತೂ ನನಗೆ ನೀವು ಎಲ್ಲ ಜೊತೆಗೆ ತಾವು ಸಪೋರ್ಟ್ ಮಾಡಿದ್ದೀರಾ ಸಪೋರ್ಟ್ ಮಾಡ್ತೀರಾ ಇನ್ನು ಮುಂದೆ ಸಪೋರ್ಟ್ ಮಾಡ್ತೀರಾ ಅಂತಂತ ಹೇಳ್ತಾ ಒಬ್ಬನ ಒಬ್ಬನಿಗೆ ಒಂದು ಪ್ಯಾಷನ್ ಇರ್ತದೆ ಆ ಪ್ಯಾಷನ್ ಮಾಡಲಿಕ್ಕೋಸ ನಿಲ್ಸಿ ನಿಲ್ಸಿಬಿಟ್ಟು ಅವ್ರಿಗೆ ತೊಂದರೆ ಮಾಡಿದಂಥದ್ದು ಎಷ್ಟು ಮಟ್ಟಿಗೆ ಸಹಿ ಸರಿ ಅಂತಂತ ಹೇಳ್ತಾ ತಮಗೆಲ್ಲರ ಸಪೋರ್ಟ್ ನನಗೆ ಇದೆ ಅಂತ ಹೇಳ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಜೈ ಹಿಂದ್ ನಮಸ್ಕಾರ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ